ಪ್ರತಿಯೊಂದು ಜಾತ್ರೆಗೂ ಇವು ಮಾತ್ರ ನಮ್ಗೆ ಸಿಕ್ಕೇ ಸಿಗ್ತವೆ. ಯಾಕಂದರೆ ರೈತರಿಗೆ ಅನುಕೂಲಕ್ಕಾಗಿ ಪ್ಲಾಸ್ಟಿಕ್ ಹಗ್ಗಗಳು, ಗಂಟೆಗಳು ನೋಡಿ, ಕಡಗುಗಳು, ಕೊಂಬಿಗೆ ಹಾಕೋ ಪ್ಲಾಸ್ಟಿಕ್ ಜುಟ್ಟುಗಳು, ಹಾಂ ನೋಡಿ, ಕತ್ತು ಕಟ್ಟೋ ದಾರಗಳು, ಗೆಜ್ಜೆಗಳು. ಯಜಮಾನ್ರ ಯಾವ ನಿಮ್ಮದು?
ನಮ್ಮದು ಮೈಸೂರು ಚಾಮರಾಜನಗರ ಸರ್.
ಮೈಸೂರು. ಎಷ್ಟು?
ಚಾಮರಾಜನಗರ
ಹಾಂ, ಚಾಮರಾಜನಗರ. ಏನು ಎಷ್ಟು ಎಲ್ಲ ಜಾತ್ರೆಗಳಿಗೂ ಹೋಗ್ತೀರಾ?
ಎಲ್ಲ ಹೋಗ್ತೀವಿ.
ಎಲ್ಲ ಹೋಗ್ತೀರಾ?
ಘಾಟಿ ಘಾಟಿ ಘಾಟಿಯಿಂದ ಸ್ಟಾರ್ಟಿಂಗು.
ಹಾಂ ಹಾಂ
ಆಮೇಲೆ ಇದು ಬಂದಿದ್ದೀವಿ, ಕ್ಯಾಮನಹಳ್ಳಿ ಬಂದಿದ್ದೀವಿ, ನೆಕ್ಸ್ಟ್ ಸಿದ್ಧಗಂಗೆ,
ಹಾಂ ಹಾಂ ಹಾಂ. ಏನು ಯಾವ್ಯಾವ ಥರ ಹಗ್ಗಗಳೆಲ್ಲ ಹಾಕ್ತೀರಾ ಇಲ್ಲಿ?
ಇಲ್ಲೆಲ್ಲ ಹಾಕ್ತೀವಿ. ಎಲ್ಲ ದನಗಳು ಹಸು ಹಸುಗಳು ಏನು ವೆರೈಟಿ ಸಿಗುತ್ತೋ ಅವೆಲ್ಲ ಹಾಕ್ತೀವಿ.
ಎಲ್ಲ ಥರದ ಹಗ್ಗಗಳು. ಹಾಂ, ಮತ್ತೆ ಈ ಒತ್ತಿಗೆ ಬಟ್ಟೆಗಳೇನಾದ್ರು ಸಿಗ್ತಾವ ನಿಮ್ಮ ಹತ್ರ?
ಅದು ಸಿಗ್ತವೆ.
ಹಾಂ ಹಾಂ. ಈ ಪುಂಗ್ನೂರು ಕರುಗೆ ಒತ್ತಿಗೆ ಬಟ್ಟೆ ಅಂತ ಏನಾದ್ರು ಇದಾವ ನಿಮ್ಮ ಹತ್ರ?
ಹಾಂ, ದೊಡ್ಡ ಸೈಜ್ ಐತೆ, ಚಿಕ್ಕ ಸೈಜ್ ಇಲ್ಲ, ಹಸು ಹಸುಗಳಿಗೈತೆ.
ದೊಡ್ಡ ಸೈಜ್, ಚಿಕ್ಕ ಸೈಜ್ ಇಲ್ಲ. ನಾನು ಈ ಬುಕ್ಕಕ್ಕೆ ಹೋಗಿದ್ದೆ, ನಂಗೆ ಚಿಕ್ಕ ಸೈಜ್ ಬೇಕಾಗಿತ್ತು.
ಹಾಂ, ಅದು ಹೇಳಿದ್ರೆ ಮಾತ್ರ ಬೇಕಾದ್ರೆ ರೆಡಿ ಮಾಡಿಸ್ಬೋದು ಅಷ್ಟೇ.
ಹಾಂ, ನೀವು ನೆಕ್ಸ್ಟ್ ಯಾವ ಜಾತ್ರೆ ಸಿಗ್ತೀರಾ?
ಅದು ಸಿದ್ಧಗಂಗೆ ಬರ್ತೀವಿ, ಮಧುಗಿರಿ, ಮಾಗಡಿ ಮಾಗಡಿ ಬರ್ತೀರಾ?
ಸಿದ್ಧಗಂಗೆ ಬರ್ತೀರಾ? ಬಟ್ ನಾನು ನಾನು ಸಿದ್ಧಗಂಗೆ ಸಿಗಲ್ಲ ಬಿಡ್ರಿ ನಿಮಗೆ. ಯಾಕೆ ಅಂತಂದರೆ ನಾನು ಧರ್ಮಸ್ಥಳ ಪಾದಯಾತ್ರೆ ಹೊರಟೋಗ್ಬಿಡ್ತೀನಿ, ಹಾಗಾಗಿ ನಾನು ಸಿಗಲ್ಲ.
ಹಾಂ,
ನೋಡಿ ಸ್ನೇಹಿತರೆ, ಯಾವ ಥರ ಇದಾವೆ ಅಂತೇಳಿ ಐಟಮ್. ಪಾಪ ಯಜಮಾನ್ರು. ಅಣ್ಣ, ನಿಮ್ಮ ಹೆಸರು ಹೇಳಿಲ್ಲ ನನಗೆ.
ಮಾದೇಶ್ ಅಂತ.
ಮಾದೇಶ್ ಅಂತೇಳಿ. ನೋಡಿ ಅಣ್ಣ, ನಿಮ್ಮ ನಂಬರ್ ಹೇಳಿ, ಯಾರಾದರೂ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡಲಿ.
ಆಯ್ತು.
ನಂಬರ್ ಹೇಳ್ರಿ, ಮೊಬೈಲ್ ನಂಬರ್.
ಎಂಬತ್ತೆರಡು ತೊಂಬತ್ತಾರು ನಲವತ್ತೊಂಬತ್ತು ತೊಂಬತ್ತಾರು ಜೀರೋ ಒಂದು.
ನೋಡಿ ಸ್ನೇಹಿತರೆ, ಯಾರಾದರೂ ಏನಾದರೂ ಹಸುಗಳಿಗೆ ನೋಡಿ ಯಾವುದೇ ಥರ ದಾರಗಳಾಗಿರಲಿ, ಯಾವುದೇ ಥರ ಗೆಜ್ಜೆಗಳಾಗಿರಲಿ,
ಗೆಜ್ಜೆ ಎಷ್ಟೊಂದು
ಸಣ್ಣ ಗೆಜ್ಜೆ ನೂರ ಇಪ್ಪತ್ತು ಜೊತೆ,
ಆಯಿತಾ, ಯಾವುದೇ ಥರ ಹಗ್ಗಗಳಾಗಿರಲಿ
ಒಂದು
ಒಂದು ಅರವತ್ತು ರೂಪಾಯಿ ಬೀಳ್ತಾನೆ.
ನೋಡಿ ಸಿಗ್ತವೆ ಜಾತ್ರೆಗೆ. ಬನ್ನಿ ನೋಡಿ, ಎಲ್ಲ ಥರದ ಹಗ್ಗಗಳು ರೆಡಿ ಇದ್ದಾವೆ. ರೆಡಿ ಮಾಡ್ಕೊಂಡು ಪಾಪ ಯಜಮಾನ್ರು ಜಾತ್ರೆಗೆ ಬರ್ತಾರೆ.
ಅದೇ ಸಣ್ಣ ಬರ್ತವೆ.
ಇಲ್ಲ, ಇದೇ ಇದೆ.
ಬನ್ನಿ ಹಾಗೆ ತೋರಿಸ್ತೀನಿ, ಇನ್ನೂ ಓರಿಲಿದ್ದಾವೆ.
ಅವಿದ್ದು ತೋರ್ಸೋಣ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ಯಾವ ಊರಿಂದ ಬಂದಿದ್ದೀರಿ ನೀವು?
ನಮ್ದು ಹೊನ್ನೂಟ್ಕೆ ಹತ್ರ ವೀರನಾಯಕನಹಳ್ಳಿ ಅಂತ ಅಣ್ಣ.
ಹೊನ್ನುಡಿಗೆ ಹತ್ರ ವೀರನಾಯಕನಹಳ್ಳಿ.
ಹಾಂ, ನಮ್ಮ ಒಂದು ಒಂಬತ್ತು ಜೊತೆ ಇದಾವೆ ಅಣ್ಣ.
ಅಣ್ಣ, ಎಷ್ಟು ಜೊತೆ ಕಟ್ಟಿದ್ರಿ ಈ ಜಾತ್ರೆಗೆ? ಅಣ್ಣ, ನಿಮ್ಮ ಹೆಸರು ಹೇಳಿಲ್ಲ ನಮಗೆ.
ಅನಂತ್ ಕುಮಾರ್ ಅಂತ.
ಹಾಂ, ಅನಂತ್ ಕುಮಾರ್ ಅಂತೇಳಿ.
ಅನಂತ್ ಕುಮಾರ್ ಅಂತ. ಹಾಂ,
ಏನಣ್ಣ, ಈ ಜಾತ್ರೆ ತುಂಬ ಹಳೇದಂತಾರೆ,
ಹೌದಣ್ಣ, ಹಳೆ ಜಾತ್ರೆ, ಬಟ್ ಇವಾಗ ಸೇರ್ತಾ ಇಲ್ಲ, ಕಮ್ಮಿ ಆಗೈತೆ.
ಅದೇ ಯಾಕಣ್ಣ?
ಜನ ದನ ಕಟ್ಟೋರು ಇಲ್ದಂಗೆ ಆದ್ರು ಅಣ್ಣ, ಏನ್ ಮಾಡ್ತೀವಿ, ಎಲ್ಲ ದನಗಳಿಲ್ಲ.
ಹಾಂ, ಒಟ್ಟಿನಲ್ಲಿ ಒಳ್ಳೆ ಪರವಾಗಿಲ್ಲ, ಒಳ್ಳೆ ಜಾತಿ ಜನಗಳಿದಾವೆ ನಾನು ನೋಡ್ದಂಗ.
ಇರ್ತಾವಣ್ಣ, ಇದಕ್ಕಿಂತ ಒಳ್ಳೊಳ್ಳೆ ದನ ಸೇರೋದು.
ಹಾಂ, ಏನು ಒಂದು ದಿನ ಎಲ್ಲ ಸುತ್ತಾದ್ರೂ ಸಾಕಾಗ್ತಿರ್ಲಿಲ್ಲ ಅಂತ ಹೇಳ್ತಾರೆ ಜನ.
ಎಲ್ಲ ಜನ ದನ ಕಟ್ಟೋದ್ ಬಿಟ್ರು, ದನ ದನಿನ ರೇಟ್ ಜಾಸ್ತಿ ಆಯ್ತು, ಎಲ್ಲ ದನ ಕಟ್ಟೋರ್ ಬಿಟ್ರು.
ಹಾಂ ಹಾಂ,
ಏನ್ ಮಾಡ್ತೀವಿ, ಹಂಗಾಗಿ ಎಲ್ಲ ಕಮ್ಮಿ ಆಗ್ಯಾವ, ವ್ಯಾಪಾರಗಳಿಲ್ಲ.
ಏನು ಮಾಡೋದು, ಈ ಕೆಲವೊಂದು ಜಾತ್ರೆಗಳು ಹೀಗೆ ಏನೋ ಕರೋನಾ ಎಫೆಕ್ಟಿಂದ ಏನೋ ಸ್ಟಾರ್ಟ್ ಆಗಿರ್ಬೋದು.
ಹ್ಞೂ ಅಯ್ಯ, ಅವಾಗ್ಲಿಂದ ಏನಿಲ್ಲ ಅಣ್ಣ, ಮುಂಚೆ ಚೆನ್ನಾಗಿತ್ತು.
ಹಾಂ,
ದನ ಇಲ್ಲ ಹಂಗಾದ್ರೆ ಹಳ್ಳಿ ಜನ ಎಲ್ಲ ದನ ಕಟ್ಟೋದ್ ಬಿಟ್ಟವ್ರಣ್ಣ, ದನಗಳಿಲ್ಲ. ಅವಾಗ ವ್ಯಾಪಾರಗಳೆಲ್ಲ ಜಾಸ್ತಿ ಹೇಳ್ತಾರೆ.
ಹ್ಞೂ, ಏನು ವ್ಯಾಪಾರಗಳು ಜಾಸ್ತಿ ಹೇಳ್ತಾರಂತ ಅರ್ಧ ದನ ಕೊಳ್ಳೋದೇ ಬಿಟ್ಬಿಡ್ತಾರ.
ಆಯ್ತಣ್ಣ, ಬಿಟ್ಬಿಟ್ಟವ್ರೆ ಅಣ್ಣ. ಆಮೇಲೆ ಅಷ್ಟು ಐದ್ ಲಕ್ಷ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಅಂದ್ರೆ ಎಲ್ಲಣ್ಣ ತಾಣ್ತಾರ ಬಡವ್ರ ಬಗ್ರು ತಾಣಲ್ಲ, ತಾಣ್ತಾರ.
ಹಾಂ, ಕೆಲವ್ರು ಬೇಕು, ಯಾರು ಕಟ್ಟಕ್ಕಾಗಲ್ಲ ಅಷ್ಟೊಂದು ದೊಡ್ಡ ಅಷ್ಟೊಂದು. ಹಾಂ, ಅದನ್ನು ತಿಳ್ಕೊಬೇಕಾಗಿರೋದೆ. ಏನು ಮಾಡ್ತೀರಾ ಅಣ್ಣ?
ಹೌದಣ್ಣ.
ಏನಣ್ಣ, ಎಷ್ಟು ಜೊತೆ ಕಟ್ಟಿದ್ರಿ ಈ ಸರಿ ಜಾತ್ರೆಗೆ?
ಅಣ್ಣ ಒಂಬತ್ತು ಜೊತೆ ಇದಾವೆ ನಾವು.
ಹಾಂ,
ಇವು ಮೂರುವರೆ ಹೇಳ್ತೀನಿ, ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು.
ಅವು ಎರಡಲ್ಲು ಎರಡೂವರೆ ಹೇಳ್ತೀವಿ ನಾವು.
ಹಾಂ ಹಾಂ. ಅಣ್ಣ ಎಷ್ಟು ಹೇಳ್ತೀರಾ ರೇಟ್ ಇವು?
ಇವು ಮೂರುವರೆ ಹೇಳ್ತಾ ಇದ್ದೀನಿ.
ಮೂರುವರೆ. ಅಣ್ಣ ಇವು
ಹ್ಞೂ ಅಣ್ಣ, ಅವು ಎರಡೂವರೆ ಹೇಳ್ತಾ ಇದ್ದೀನಿ.
ಎರಡೂವರೆ ಹೇಳ್ತಾ ಇದ್ದೀರಾ.
ಹಾಂ,
ಹಾಂ ಹಾಂ ಅಣ್ಣ ಎಷ್ಟೆಲ್ಲ ಆಗವು ಇವು?
ಇವು ಎರಡಲ್ಲಾಗಿದ್ದಾವಣ್ಣ.
ಇವು ಎರಡಲ್ಲ ಆಗಿದ್ದಾವೆ.
ಹಾಂ,
ನೋಡಿ ಸ್ನೇಹಿತರೆ ಹೇಗಿದಾವೆ ಅಂತ ಹೇಳಿ ನೀವು. ಅಣ್ಣ ಈ ಹಸಿ ಹುಲ್ಗೂ ಒಣ ಹುಲ್ಗೂ ಏನಣ್ಣ ಡಿಫ್ರೆನ್ಸು?
ಹಸಿ ಹುಲ್ಲು ಹಾಕಿದ್ರೆ ಸ್ವಲ್ಪ ಬಣ್ಣ ಕಮ್ಮಿ ಆಗ್ತವೆ, ಮೇವು ಗಟ್ಟಿ ಬರಲ್ಲ ದನ.
ಹಾಂ ಹಾಂ
ಒಣಮೇವು ಹಾಕಿದ್ರೆ ಗಟ್ಟಿ ಇರ್ತವೆ ದನ, ಬಣ್ಣ ಚೆನ್ನಾಗಿರ್ತವೆ.
ಹಾಂ ಹಾಂ ಹಂಗೆ ಬಣ್ಣನೂ ಚೇಂಜ್ ಆಗ್ತಾವ ಅಂತೀರಾ?
ಹಾಂ ಹೌದು
ಈ ರೂಪಾಯಿ ಬಣ್ಣಕ್ಕೂ ಇದಕ್ಕೂ ಚೇಂಜ್ ಆಗ್ತಾವಾ?
ಹೌದು ಹೌದು ಅಣ್ಣ.
ಹಾಗೆ ತೋರಿಸ್ ಬನ್ನಿ ಅಣ್ಣ ನೋಡೋಣ. ಹ್ಞೂ ನೋಡಿ ಸ್ನೇಹಿತರೆ, ಹಸಿ ಹುಲ್ಲು ಹಾಕಿದ್ರೆ ಒಂದು, ಹಾಂ ಒಣ ಹುಲ್ಲು ಹಾಕಿದ್ರೆ ಒಂಥರ. ಹೀಗೆ ಪಾಪ ರೈತರು ಕಷ್ಟ ಹೇಳ್ಕೊಳಕ್ಕಾಗ್ದು. ಈ ಜಾತ್ರೆಯಲ್ಲಂತೂ ಏನ ಬೆಳಗ್ಗೆಯಿಂದ ಏನೋ ವ್ಯಾಪಾರಕ್ಕೆ ಬಂದಿದ್ರಾ?
ಏ ಇಲ್ಲ ಅಣ್ಣ, ಯಾವ ವ್ಯಾಪಾರ ಆಗಿಲ್ಲ ಅಣ್ಣ, ಗಿರಾಕಿ ಇಲ್ಲ ಅಣ್ಣ, ಜನನೇ ಇಲ್ಲ, ಕೊಳ್ಳ ಕೊಳ್ಳೋರ್ ಜನನೇ ಇಲ್ಲ ಅಣ್ಣ.
ಯಾಕಣ್ಣ ಹಿಂಗೆ ಹೇಳ್ತೀರಾ? ಏನು ವ್ಯಾಪಾರ ಗಿರಾಕಿಗಳೇ ಬಂದಿಲ್ಲ ಅಂತೀರಾ? ಹಾಂ ಹಾಂ ಅಣ್ಣ ಇವೇ ಇವೆಷ್ಟೆಲ್ಲ ಆಗೋಣ?
ಅಣ್ಣ ಒಲ್ಲಚ್ಚಿಲ್ಲ, ಎರಡು ಒಂದು ಅರವತ್ತು ಹೇಳ್ತಾ ಇದ್ದೀನಿ.
ಒಂದು ಅಲ್ವತ್ತು ಒಂದು ಅರವತ್ತು ಹೇಳ್ತಾ ಇದ್ದೀರಾ.
ಹಾಂ ಹೌದು. ಐ
ನೋಡಿ ಸ್ನೇಹಿತರೆ ಹೀಗಿರುತ್ತೆ ಅಣ್ಣ. ಇವು
ಅಣ್ಣ ಇವೆರಡು ಇಪ್ಪತ್ತು ಹೇಳ್ತೀನಿ, ನೀವು ಅಲ್ಲಾಗಿಲ್ಲ.
ಇವು ಅಲ್ಲಾಗಿಲ್ವಾ?
ಇಲ್ಲ ಅಲ್ಲಾಗಿಲ್ಲ, ಹಾಲಲ್ಲು.
ಹಾಂ ಹೋ ಹೋ ಹಾಲಲ್ಲಿ ಕರುಗಳು.
ಹೌದಣ್ಣ, ಹಾಲಲ್ಲಿ ಕರುಗಳು.
ಹ್ಞೂ ಅಣ್ಣ ಇವೇನು ಹೇಳ್ತೀರ ಅಣ್ಣ ರೇಟು?
ಅಣ್ಣ ಅವೆರಡು ಎಂಬತ್ತು ಹೇಳ್ತೀನಿ, ಒಂದಲ್ಲ ಆಗೈತೆ, ಒಂದಲ್ಲ ಹಚ್ಚೈತೆ, ಒಂದಲ್ಲ ಆಗಿಲ್ಲ.
ಹಾಂ ಹಾಂ ಅಲ್ಲಾಗಿಲ್ವಾ ಇನ್ನು?
ಹಾಂ ಹೈ
ನೋಡಿ ಸ್ನೇಹಿತರೆ ಹೀಗಿರ್ತವೆ ಓರಿಗಳು.
ಹಾ
ಪಾಪ ಓರಿಗಳು ನೋಡೋದಕ್ಕೆ ಮಾತ್ರ ಜನ ಮಾತ್ರ ತುಂಬ್ಕೊಂತಾರೆ, ಬಟ್ ಇಲ್ಲಿ ವ್ಯಾಪಾರ ಇಲ್ಲ, ರೈತರ ಹಾಕೋದನ್ನ ಕೇಳೋರು ಯಾರೂ ಇಲ್ಲ.
ಹೈ
ನೋಡಿ ಹೇಗಿದೆ ನೀವು ಹೇಳಿ ಓರಿಗಳು.
ಹಾ
ಹಾಂ ಈ ಜಾತ್ರೆ ತುಂಬ ಹಳೆ ಜಾತ್ರೆನೇ, ಬಟ್ ಇವಾಗ ಒಂದು ಸ್ವಲ್ಪ ಕುಂಠಿತಗೊಂಡಿದೆ, ಅದು ಯಾಕಂತ ಗೊತ್ತಿಲ್ಲ. ಅಣ್ಣ ಇವೇನು ಹೇಳ್ತೀರಣ್ಣ ರೇಟು?
ಅಣ್ಣ ಇವು ಮೂರು ಇಪ್ಪತ್ತು ಹೇಳ್ತೀನಿ, ಎರಡಲ್ಲಿ ಇವನು.
ಅಣ್ಣ ಮೂರು ಇಪ್ಪತ್ತು.
ಹಾಂ
ಏನು ವ್ಯಾಪಾರಕ್ಕೇನು ಬಂದಿದ್ರೆ ಇಲ್ವಾ ಯಾಕ?
ಅಣ್ಣ ಒಂದ್ ಜೊತೆ ಕೇಳಿ ರವಲೆ ಎರಡು ಒಂದೂವರೆಗನ ಅವು ಹಾಲಲ್ಲಿ ನಾವ ಒಂದು ಅರವತ್ತೈದು ಕಮ್ಮಿ ಕೊಡಲ್ಲ ಅಂದೆ.
ಹಾಂ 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 ಏನು ಮಾಡ್ತೀರಾ?
ಹಾಂ
ಈ ವ್ಯಾಪಾರ ಏನೋ ಗಿಟ್ಟಿದ್ರೆ ಕೊಡ್ಬೋದು, ನಿಮಗೆ ಗಿಟ್ಲಿಲ್ಲ ಅಂದ್ರೆ ನೀವೇನು ಮಾಡ್ತೀರಾ?
ಹೌದಣ್ಣ, ಆಮೇಲೆ ಬಂದಿದ್ರೆ ಗಿಟ್ಟಿರ ಕೊಡ್ಬೋದು, ಬಂದಿಲ್ಲ.
ಹಾಂ
ಹಂಗಿದೆ ನಡೀತಾ ಐತಣ್ಣ.
ವ್ಯಾಪಾರ ಗಿಟ್ಟಿದ್ರೆ ಏನೋ ಕೊಡ್ಬೋದಾಯ್ತು ಅಲ್ವಾ?
ಹೌದೌದು
ಏನು ಮಾಡೋಕ್ಕಾಗಲ್ಲ ಆಯ್ತಾ? ಮತ್ತೆ ಇನ್ನೊಂದು, ಈ ಜಾತ್ರೆ ಬಗ್ಗೆ ನಿಮ್ಮ ಮನಸ್ಸಿಗೆ
ಅಣ್ಣ, ಈ ವ್ಯಾಪಾರ ಇಲ್ಲ, ಏನೋ ಸಾಧಾರಣ ಜಾತ್ರೆ ನಡೀತಾ ಐತೆ.
ಏನು ಯಾವ್ಯಾವ ಊರಿಂದ ಬರ್ತಾ ಇರ್ತೀರ ಜಾತ್ರೆಗೆ?
ಬರ್ತಾ ಇದ್ರು ಮುಂಚೆ ಅಣ್ಣ ಗಿರಾಕಿ ಎಲ್ಲ ಬರ್ತಾ ಇದ್ರು, ಶಿವಮೊಗ್ಗ, ಹೊನ್ನಾಳಿ, ಹಾವೇರಿ, ಬಳ್ಳಾರಿ.
ಹಾಂ
ಈಗ ಯಾರು ಬರ್ತಾ ಇಲ್ಲ ಅಣ್ಣ, ಇಲ್ಲೇ ಲೋಕಲ್ ಗಿರಾಕಿಗಳು ರೈತರುಗಳು ತಗೊಂತಾ ಇರ್ತಾರೆ.
ಹಾಂ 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 ನೀವು ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಿ ಈ ಜಾತ್ರೆಗೆ?
ನಾನೇ ಜಾತ್ರೆಗೆ ಅಣ್ಣ ಒಂದು ಹತ್ತು ವರ್ಷದಿಂದ ಬರ್ತಾ ಇದ್ದೆ.
ಹತ್ತು ವರ್ಷದಿಂದ ಬರ್ತಾ ಇದ್ದೀರಾ. ಹಾಗಾದ್ರೆ ನಿಮ್ಗೆ ಈ ವಯಸ್ಸು ಎಷ್ಟು ಇವಾಗ?
ಇವಾಗ ನನಗೆ ಮೂವತ್ತ್ಮೂರು ವರ್ಷ ಅಣ್ಣ, ನಾನು ಹದಿನೆಂಟು ವರ್ಷದಿಂದನೇ ವ್ಯಾಪಾರ ಮಾಡ್ತಾ ಇದ್ದೆ.
ವ್ಯಾಪಾರ ಮಾಡಕ್ಕೆ ಶುರು ಮಾಡಿದ್ದೀರಾ, ಏನು ಪರವಾಗಿಲ್ವಾ?
ಹೌದು,
ಈ ಬಸವಣ್ಣ ನಂಬಿರೋದ್ರಲ್ಲಿ
ಪರವಾಗಿಲ್ಲ ಅಣ್ಣ, ಎಲ್ಲಾದ್ರೂ ಕಷ್ಟ ಸುಖ ಅನುಭವಿಸ್ಲೇಬೇಕು, ಇದ್ದೇ ಇರುತ್ತೆ.
ಏನೋ ಇದ್ದೇ ಇರುತ್ತೆ ಮಾಮೂಲಿ, ಸರ್ವೇ ಸಾಮಾನ್ಯ, ಹೇಳೋಕ್ಕಾಗಲ್ಲ.
ಹೌದು, ಮಾಮೂಲಿ ಅದೆಲ್ಲ ಸರ್ವೇ ಸಾಮಾನ್ಯ. ಹೌದು,
ಏನೋ ಸಿಗೋದ್ರಲ್ಲಿ ಸಿಗ್ಬೋದು, ಹೋಗೋದ್ರಲ್ಲಿ ಹೋಗ್ಬೋದು, ಆಯ್ತಾ?
ಸಿಗ ಹೋಗೋದ್ರಲ್ಲಿ ಹೋಗ್ಬೋದು,
ತಲೆ ಕೆಡಿಸ್ಕೊಂಡಿರ್ಬಾರ್ದು.
ತಲೆ ಕೆಡ್ಸ್ಕೊಂಬೋದು.
ತುಂಬ ಖುಷಿ ಆಗುತ್ತೆ ಈ ಜಾತ್ರೆಗೆ ಬಂದಿದ್ದೀರಾ ನೀವು.
ಹೌದಣ್ಣ,
ನಮಗೂ ಏನೋ ನಿಮ್ಮ ಮಾ ನಿಮ್ಮ ಮಾತು ಕೇಳಿ ನಮಗೂ ಬೇಸರ ಆಯಿತು, ಯಾಕಂದರೆ ವ್ಯಾಪಾರ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಆಯ್ತು ಆಯ್ತು. ವ್ಯಾಪಾರ ಇಲ್ಲ ಅಣ್ಣ.
ಹಾಂ ನೋಡಿ ಸ್ನೇಹಿತರೆ ಹೀಗಿರುತ್ತೆ ಈ ಜಾತ್ರೆಗಳಲ್ಲಿ.
ಹೌದು
ವ್ಯಾಪಾರ ಇಲ್ಲದಿದ್ರೆ ಒಂಥರ ಬೇಜಾರಾಗ್ಬಿಡ್ತದೆ ರೈತರಿಗ. ನೋವಾದ ವಿಷಯ ಅಂದರೆ ಇದೊಂದೇ. ಏನೋ ಕಷ್ಟ ಬಿದ್ದು ಕಟ್ಕೊಂಡ್ ಬಂದಿರ್ತಾರೆ. ಏನಂತೀಯಪ್ಪ?
ಅಣ್ಣ, ಮೂರುವರೆ ಹೇಳ್ತಾ ಇದ್ದೀನಿ, ಕಡೆಯಲ್ಲ ಅಣ್ಣ,
ಏಣ ಹಾಗೆ ತೋರಿಸ್ ಬನ್ನಿ, ಅವನು ಅವನು ತೋರಿಸ್ ಬನ್ನಿ ನೋಡೋಣ.
ಅಲ್ಲಚ್ಚಿಲ್ಲ. ಇವು ಒಂದು ಒಂದು ಅರವತ್ತು ಹೇಳ್ತೀನಿ ಅಣ್ಣ ಇವು.
ಇನ್ನೂ ಅಲ್ಲ ಹಾಕಿಲ್ವಾ ಅಣ್ಣ? ಏನು ಹೇಳ್ತೀರ ರೇಟು? ಒಂದು ಅರವತ್ತು.
ಹೈ
ಅಣ್ಣ ಏನಿದು ಕೊಂಬೆಲ್ಲ ಸ್ಟ್ರೈಟ್ ಆಗಕ್ಕ?
ಅವು ಕಮ್ಮಿ ಮಾಡಿರೋದಣ್ಣ.
ಹಾಂ ಹಾಂ ಕೊಂಬ್ ಮಾಡ್ಸ ಅಣ್ಣ.
ಹ್ಞೂ ಸ್ಟ್ರೈಟ್ ಮಾಡಿರೋದು ಅಣ್ಣ.
ಈ ಕೊಂಬ್ ಮಾಡ್ಸಕ್ಕೆ ಎಷ್ಟು ತಗೊಂತಾರೆ?
ಕಮ್ಮಿ ಮಾಡಕ್ಕೆ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ ತಕ ತಗೊಂತಾರೆ ದನ ಇದ್ದಂಗೆ.
ಹಾಂ
ಇವು ನಾವೇ ಮಾಡ್ಕೊಂತೀವಿ, ನಾವೇ ಕೆಲಸ ಎಲ್ಲ ನಾವೇ ಮಾಡ್ತೀವಿ.
ನೀವೇ ಮಾಡ್ಕೊಂತೀರಾ ಅಣ್ಣ?
ಹೌದು,
ಮತ್ತೆ ಇನ್ಯಾವ ಅಣ್ಣ ನಿಮ್ಮವು?
ಇಲ್ಲಿನ
ಇವೇನು ಒಳ್ಳೆ ಜಾತಿ ಎತ್ತುಗಳಿರಂಗಿದಾವೆ.
ಹೌದಣ್ಣ.
ಇಲ್ಲಿರವಲ್ಲ ಇರೋ ಗಿಡ.
ಹೈ.
ಹಾಂ, ಯಾವ್ದು ಒಂಟಿ?
ಹಾ, ಅದು ಕರು ಅಣ್ಣ ನಮ್ದೇ.
ಅದು ಎಷ್ಟು ಹೇಳ್ತೀರಾ ರೇಟು?
ಅದು ನಲ್ವತ್ತೈದು ಹೇಳ್ತೀವಿ ಅಣ್ಣ.
ನಲವತ್ತೈದು. ಅಣ್ಣ ಇವೇನು ದೊಡ್ಡ ಎತ್ತುಗಳು?
ಹೌದು ಹೌದು, ಕಡೆಯಲ್ಲೂ ಇವು ಮೂರುವರೆ ಹೇಳ್ತಾ ಇದ್ದೀವಿ ಅಣ್ಣ.
ಹಾಂ, ಮೂರುವರೆ ಹೇಳ್ತಾ ಇದ್ದೀರಾ.
ಹೌದು
ಪರವಾಗಿಲ್ಲ, ಒಳ್ಳೆ ಸಖತ್ತಾಗಿದ್ದಾವೆ ಬೋರಿಗಳು ಮಾತ್ರ.
ಹೌದಣ್ಣ.
ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ, ಎರಡು ಕಣ್ಣು ಸಾಲದು. ಏನು ಚೆನ್ನಾಗಿ ಸಾಕಿದ್ದೀರಾ. ಏನೇನು ಹಾಕ್ತೀರಾ ಹಸುಗಳ್ಗ?
ಹೌದು ಅಣ್ಣ, ಸಾಕು. ಮಾಮೂಲಿ ಹಿಂಡಿ ಬೂಸ ಜೋಳ ಜೋಳ ನುಚ್ಚೆಲ್ಲ ಹಾಕಿ.
ಹ್ಞೂ ಹ್ಞೂ ಜೋಳದ ನುಚ್ಚು ಹಾಕ್ತೀರಾ? ರವೆ ಬೂಸನ ಹಾಕ್ತೀವಿ ಅಂತ ಹೇಳ್ತಾರೆ.
ಹೌದಣ್ಣ, ಜೋಳ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು ಎಲ್ಲ ಹಾಕ್ತೀವಿ.
ಹಾಂ ಹಾಂ ಅಣ್ಣ ಒಂದ್ಸರಿ ನೀವು ಈ ಜಾತ್ರೆಗೆ ಬರ್ಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ ನಿಮಗೆ?
ಕಡಲ್ ಅಣ್ಣ, ಜಾತ್ರೆಗಳು ಮಾಮೂಲಿ ಒಂದ್ ಜಾತ್ರೆ ಮಾಡ್ಬೇಕು ಅಂದ್ರೆ ಹತ್ತರಿಂದ ಹದಿನೈದು ಇಪ್ಪತ್ತು ಸಾವಿರ ಖರ್ಚು ಬರುತ್ತೆ ಅಣ್ಣ.
ಹಾಂ
ಗಾಡಿ ಬಾಡಿಗೆ, ಬೂಸ, ಹಿಂಡಿ.
ಟ್ರಾನ್ಸ್ಪೋರ್ಟೇ ಜಾಸ್ತಿ.
ಹೌದು ಹೌದು, ಟ್ರಾನ್ಸ್ಪೋರ್ಟೇ ಜಾಸ್ತಿ.
ಹೌದು, ಟ್ರಾನ್ಸ್ಪೋರ್ಟ್.
ಇಲ್ಲೇನು ಸುಂಕ ಏನಂತೂ ಇಲ್ಲ ಬಿಡ್ರಿ.
ಹೌದು, ಸುಂಕ ಏನಿಲ್ಲ ಅಣ್ಣ,
ಸುಂಕ ಪಂಕ ಏನಿಲ್ಲ,
ಹಾಂ, ಇಲ್ಲಿ
ಸುಂಕ ಏನಿಲ್ಲ,
ಟ್ರಾನ್ಸ್ಪೋರ್ಟೇ
ಇಲ್ಲೇನು ಕಮಿಟಿನೇ ಇಲ್ಲ ಅಂತಾರೆ, ನಿಜನಾ?
ಗೊತ್ತಿಲ್ಲ ಅಣ್ಣ ಅದೆಲ್ಲ ನಮ್ಗೆ.
ಕಮಿಟಿನೇ ಇಲ್ಲ ಅಂತಾರೆ.
ಕಮಿಟಿ ಪಮಿಟಿ ಏನು ಗೊತ್ತಿಲ್ಲ ಅಣ್ಣ.
ಇಲ್ಲ,
ಏನ
ಹ್ಞೂ
ನಿಲ್ಸ್ಬಿಟ್ರು ಅದನ್ನ.
ಹೌದು, ಮೊದ್ಲು ಮಾಡ್ತಾ ಇದ್ರು, ಗೊತ್ತಿಲ್ಲ ಅಣ್ಣ.
ಮೊದ್ಲು ಮಾಡೋರು, ಈಗ ನಿಲ್ಸ್ಬಿಟ್ಟವ್ರು.
ಇವಾಗೆಲ್ಲ ನಿಲ್ಸ್ಬಿಟ್ಟಾರೆ ಅಣ್ಣ.
ಹೌದು,
ಕಮಿಟಿಗೆ ಜನ ಇರಲ್ವಲ್ಲ, ಜಾತ್ರೆ ಬಂದಾಗ ಹೊರ್ಟೋಗಿರ್ತಾರೆ
ಅದೇ ಹೇಳ್ರಿ ಅದೇ ಹೇಳ್ರಿ ಅದೇ ಹೇಳ್ರಿ
ಹಾ, ಜಾತ್ರೆ ಎಲ್ಲ ಹೋಗ್ಬಿಡ್ತು
ಅವ್ರು ಡೇಟ್ ಮಾಡಿದ್ರೆ.
ಅಣ್ಣ. ಇವೇನು ಹೇಳ್ತೀರಣ್ಣ ರೇಟು? ಇವು ದೊಡ್ಡ ಎತ್ತುಗಳೇ, ಜೊತೆ ಇಲ್ಲ.
ಅಣ್ಣ. ಅವೆರಡು ಒಂಟಿ ಒಂಟಿ ಜೊತೆ ಅಲ್ಲ ಅವು. ಹೌದು, ಒಂಟಿ ಒಂಟಿ ಇದಾವೆ.
ಹಾಂ, ಒಂಟಿ ಒಂಟಿ.
ಹೈ, ಅದ್ ಎರಡಲ್ಲಿದೆ, ಕಡೆಯಲ್ಲಿದೆ ಅಣ್ಣ.
ಏನು ಹೇಳ್ತಾ ಇದ್ದೀರಾ ರೇಟು?
ಇದು ಎರಡು ಲಕ್ಷ ಹೇಳ್ತಾ ಇದ್ದೀನಿ.
ಇದು ಎರಡು ಲಕ್ಷ.
ಹೌದು ಅಣ್ಣ.
ಹಾಂ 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 ನೋಡಿ ಸ್ನೇಹಿತರೆ ಹೇಗಿದೆ ಅಂತ ನೀವು ಹೇಳಿ ಅಣ್ಣ. ಇದು
ಅಣ್ಣ, ಇದು ಎರಡಲ್ಲಿದೆ, ಇದು ಒಂದೂವರೆ ಹೇಳ್ತಾ ಇದ್ದೀನಿ ಅಣ್ಣ.
ಓ ಹೋ ಹೋ ಹೋ
ಹೈ,
ಅಣ್ಣ ಎಷ್ಟು ಹೇಳಿದ್ರಿ ರೇಟ್ ಇದು?
ಇದು ಒಂದೂವರೆ ಒಂದೂವರೆ ಲಕ್ಷ ಹೇಳ್ತೀನಿ ಅಣ್ಣ.
ಒಂದೂವರೆ ಲಕ್ಷ ಹೇಳ್ತಾ ಇದ್ದೀರಾ.
ಹೌದು,
ತುಂಬ ನೋಡ್ರಿ, ಒಂಟಿ ವರಿ ಒಂದೂವರೆ ಲಕ್ಷ. ಪಾಪ ರೈತರು ಈ ಜಾತ್ರೆಗೆ ಬಂದ್ರೆ ನೋಡ್ರಿ, ಒಂದು ಜಾತ್ರೆಗೆ ಬಂದ್ರೆ ಹದಿನೈದು ಸಾವಿರ ಖರ್ಚಾಗುತ್ತಾ ಮೇಲೆ ಆಗೋಗುತ್ತೆ.
ಹದಿನೈದು ಇಪ್ಪತ್ತು ಸಾವಿರ ಮೇಲೆ ಆಗುತ್ತೆ ಅಣ್ಣ.
ಹ್ಮ್ ಏನು ಈ ಜಾತ್ರೆಗಳು ಸುತ್ತಾಡೋದ್ರಿಂದ ಅರ್ಧ ಟೈಮೇ ಬ ಹಾ ಮತ್ತೆ ಹೇಗನ್ಸುತ್ತೆ ಈ ಜಾತ್ರೆಗಳೆಲ್ಲ ಸುತ್ತಾಡೋದ್ರಿಂದ ನಿಮ್ಗೆ?
ಹೌದೌದು, ಖರ್ಚಾಗುತ್ತೆ ಅಣ್ಣ. ಜಾತ್ರೆ ಸುತ್ತಾಡಿದ್ರೆ ಖರ್ಚು ಬರುತ್ತೆ. ಏನ್ ಲಾಸ್ ಅಣ್ಣ, ಜಾತ್ರೆಗಳು ಸುತ್ತಾಡಿ ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಲಾಸ್. ವ್ಯಾಪಾರ ನಡೆದ್ರೆ ಪರವಾಗಿಲ್ಲ ಅಣ್ಣ, ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಲಾಸ್ ಅಣ್ಣ.
ಹಾ, ವ್ಯಾಪಾರನೇ ಆಗ್ಲಿಲ್ಲ ಅಂದ್ರೆ ಏನು ಬೇಜಾರಾಗುತ್ತೆ ತುಂಬಾ.
ಹೌದಣ್ಣ, ಒಂದ್ ಜಾತ್ರೆ ಬಂದ್ರೆ ಒಂದ್ ನಾಲ್ಕೈದು ಸತಿ ದನ ಮಾರಿರಣ್ಣ, ನಮ್ಗೂ ಏನೋ ಅನುಕೂಲ ಆಗುತ್ತೆ, ಪರವಾಗಿಲ್ಲ ಅಣ್ಣ.
ಏನೋ ಇರೋ ಖರ್ಚೆಲ್ಲ ಒಟ್ಟು ಕೊಟ್ಕೊಂಡು ಹೊರಟೋಗುತ್ತೆ ಅಣ್ಣ.
ಒಂದು ಅರವತ್ತು. ಹ್ಞೂ ಹೌದಣ್ಣ, ಒಂಟಿ ಅದು ಅಣ್ಣ.
ಇದೇನು ಒಂಟಿ ವರಿನಾ ನಿಮ್ದು? ಇದನ್ನ ಏನು ಹೇಳ್ತೀರಣ್ಣ ರೇಟು?
ಅದು ಅರವತ್ತು ಸಾವಿರ ಹೇಳ್ತೀನಿ ಅಣ್ಣ.
ಅರವತ್ತು ಸಾವಿರ.
ಹೌದು ಹೌದಣ್ಣ.
ಒಳ್ಳೆ ಜಾತಿ ಕರುಗಳ ಕಟ್ಟಿದ್ದೀರಾ, ತುಂಬಾ ಖುಷಿ ಆಗುತ್ತೆ. ಏನ್ ಬೀಜದರಿನಾ ಇದು?
ಹಾ, ಬೀಜದಲ್ಲಿದೆ ಅಣ್ಣ, ಬೀಜ ಹೊಡೆದಿಲ್ಲ ಇನ್ನ.
ಇನ್ನೂ ಬೀಜ ಹೊಡೆದಿಲ್ಲ.
ಹೌದು.
ಹಾ ಹಾ ನೋಡಿ ಸ್ನೇಹಿತರೆ, ಹೀಗಿರ್ತಾ ಹೋರಿಗಳು ಪಾಪ ತುಂಬಾ ಸಖತ್ ಮುದ್ ಮುದ್ದಾಗಿ ಸಾಕಿದ್ದಾರೆ. ನೋಡಿ, ಇದು mahimaranga ಸ್ವಾಮಿ ದೇವಸ್ಥಾನ.
ಅಲ್ಲ ಅಣ್ಣ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದು.
ಇಲ್ಲಿ ಇದು ಆಂಜನೇಯ ಸ್ವಾಮಿದಾ?
ಅದು mahimaranga ಅಲ್ಲಿ ಮೇಲೆ ಇದೆ.
ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ, mahimaranga ಸ್ವಾಮಿ ದೇವಸ್ಥಾನ ಅಲ್ಲಿದೆ, ತೋರಿಸ್ತೀನಿ ಹಾಗೆ ನಿಮ್ಗೆ. ಹಾ, ಏನೋ ನಮ್ಗೊಂದೆರಡು ಬೈಟ್ ಕೊಟ್ರೆ ತುಂಬಾ ಸಂತೋಷ ಆಗುತ್ತೆ.
ಹ್ಞೂ ಓಕೆ ಓಕೆ ಅಣ್ಣ, ಆಯ್ತು.
ಪ್ರತಿಯೊಂದು ಜಾತ್ರೆಗೆ ನಾವು ಬರ್ತಾ ಇರ್ತೀವಿ.
ಹಾಂ ಹೌದಣ್ಣ, ಒಯ್ದು ಅಲ್ಲೂ ಅಣ್ಣ ಸಣ್ಣ ಚೆನ್ನಾಗಿ ನಡೆದು ಗಬ್ನೆ ಅಲ್ಲೊಂದು ಗಿರಾಕಿ ಅಲ್ಲಿ ವಾಪಸ್ ಹೋದ್ರು ಅಣ್ಣ, ತಗೊಳಕ್ಕಾಗದೆ ರೇಟ್ ಜಾಸ್ತಿ ಅಂತ
ಕ್ಯಾಮನಹಳ್ಳಿಗೆ ಹೋಗಿದ್ರಾ? ಪರವಾಗಿಲ್ವಾ ಜಾತ್ರೆ ಕ್ಯಾಮನಹಳ್ಳಿ ಜಾತ್ರೆ? ಹ್ಮ್ ಹಾಂ ಹಾಂ ನೋಡಿ ಸ್ನೇಹಿತರೆ, ಹೀಗಿರುತ್ತೆ ಪಾಪ ರೈತರ ಕಷ್ಟ ಹೇಳ್ಕೊಳಕ್ಕಾಗದು. ಏನೋ ಬರ್ತಾರೆ, ವ್ಯಾಪಾರ ನೋಡ್ತಾ ಇದಾರೆ. ಏನು ವ್ಯಾಪಾರ ಏನಾದ್ರು ನೋಡ್ತಾ ಇದಾರೆ ಇದು ವ್ಯಾಪಾರಕ್ಕ?
ಅಣ್ಣ. ನೋ ನೋಡ್ತಾ ಇದಾರೆ ಅಣ್ಣ.
ಹ್ಞೂ ಹ್ಞೂ ಅಣ್ಣ, ಯಾವರಿಂದ ಬಂದಿದ್ದೀರಾ ನೀವು?
ಹೆಜ್ಜಾಜಿ ಅಂತೇಳಿ ದೊಡ್ಡಬಳ್ಳಾಪುರ ತಾಲೂಕು ಚಿಕ್ಕ
ದೊಡ್ಡ ಜಾಜಿ, ಚಿಕ್ಕ ಜಾಜಿ, ಇಲ್ಲಿ ಬೆಳಂಗ್ಳೂರು ರೋಡ್.
ಹಾ,
ಹಾ ಹಾ ಹೇಳ್ರಿ ಹೇಳ್ರಿ ಹೇಳ್ರಿ. ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ ನಮ್ಗೆ.
ಕೆಂಪಣ್ಣ. ಕೆಂಪಣ್ಣ
ಕೆಂಪಣ್ಣ ಅಂತ ಹೇಳಿ. ಏನು ಊರಿಗೆ ಕೊಂಡಕ್ಕೆ ಬಂದಿದ್ದೀರಾ?
ಒಂದು ಕಡೆ
ಏನು ಈ ಜಾತ್ರೆ ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ, ಚಿರಪರಿಚಯ?
ಆರು ವರ್ಷ, ಇಪ್ಪತ್ತೈದು ಮೂವತ್ತು ವರ್ಷ ನಮ್ಮ ಸರ್ವಿಸ್ ಬರ್ತಾಯಿತ್ತು.
ಹಾಂ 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 ನಿಮ್ಮ ಸರ್ವಿಸ್ ಇರೋದ್ರಿಂದ ಬರ್ತಾ ಇದ್ದೀರಾ?
ಇಪ್ಪತ್ತು ವರ್ಷನೂ ಬರ್ತೀವಿ.
ಹಾಂ ಹಾಂ ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ ನಮಗೆ.
ಕೆಂಪಣ್ಣ.
ಕೆಂಪಣ್ಣ ಅಂತೇಳಿ. ತುಂಬ ಖುಷಿ ಆಗುತ್ತೆ ಈ ಜಾತ್ರೆಗೆ ಬಂದರೆ ಅಲ್ವಾ?
ಹಾಂ, ಭಾರಿ ಜನ ಸೇರೋದು.
ಏನು ಈ ಜಾತ್ರೆ ಇಷ್ಟೊಂದು? ಹಾಂ
ಹಿಂದೆ ಒಂದಾಚೆ ಸೇರೋದು, ಇತ್ತ ಹೋಗಿ ಸೇರೋದು,
ಹಾಂ ಹ್ಞೂ
ಬೆಡ್ದಿಂದ ಹೋಗೋದು.
ಮತ್ತೆ ಇಲ್ಲಿ ಬೆಟ್ಟದಿಂದ ಫುಲ್ ಲಾಸ್ಟ್ ಸೇರೋದು, ಜೊತೆಗೆ ಅಲ್ಲಿ ಎಂಟ್ರೆನ್ಸ್ ಸುಂಕಾಪುರದ ಅಲ್ಲಿ ಸೇರೋದು.
ಹಾಂ ಎಂಟ್ರೆನ್ಸ್ ಇನ್ನೂ ಜಾಸ್ತಿ ಸರ್ ಇರೋದು. ಹಾಂ
ಭಾರಿ ಜೋರ ಸೇರೋದು ಬಿಡಿ ಸರ್.
ಇವಾಗಿಲ್ಲ.
ಈಗಿಲ್ಲ, ಈಗೆಲ್ಲ ಈ ತೋಪು ಅಲ್ಲಿಗೆ ಆ ಕಡೆ
ಹಾಂ ಅಷ್ಟೇ ಆಗ್ಬಿಟ್ಟಿದೆ.
ದನ ಕಮ್ಮಿ ಆಗೋದಲ್ಲ ಸರ್.
ಹಾಂ ದನಿ ಕಮ್ಮಿ ಆಗೋದು ಅಂತಲ್ಲ, ಹಳ್ಳಿ ಕಡೆ ಕಟ್ಟೋರೆ ಕಮ್ಮಿ ಆಗ್ಬಿಟ್ಟಿದ್ದಾರೆ.
ಹಳ್ಳಿ ಕಡೆ ಕಮ್ಮಿ ಕಣ.
ಅದೇ ಹೇಳಿದ್ದು, ಹಳ್ಳಿ ಕಟ್ಟೋಲ್ಲ.
ಇವ್ರು ಪಾಪ ನೆಲಮಂಗಲದಿಂದ ಬಂದಿರೋರು, ಇವ್ರು ಕಟ್ತಾವ್ರೆ,
ಜಾತ್ರೆಗೆ ಇರೋ ದನ ಕಾಣ್ತಾವ ಅಷ್ಟೇ, ಹಳ್ಳಿ ಒಳಗೆ ಕಾಣಲ್ಲ.
ಹಳ್ಳಿ ಒಳಗ್ ದನ ಇಲ್ಲ,
ಹಳ್ಳಿಗಳಲ್ಲಿ ಕಾಣಲ್ಲ. ನಮ್ಗೆ ಅದೇ ಬೇಜಾರು.
ಹೌದು.
ಏನ್ ಮಾಡ್ತೀರಾ ಬಿಡ್ರಿ, ಏನ್ ಮಾಡಕ್ಕಾಗಲ್ಲ.
ಆಮೇಲೆ ತಂದೆ ಇಷ್ಟ, ಮಕ್ಳುಗಳು ಏನ್
ಹ್ಮ್
ಮಕ್ಳಿಗಿಲ್ಲ,
ತತ್ತಿ ಜಗಳಾಡಕ್ಕೆ
ಹಾ ಹಾ
ಮಕ್ಳಿಗೆ ಬೇಕಿಲ್ಲ.
ಏನ್ ಕ ಹಂಗ ಹುಲ್ಲಾಕ್ಬೇಕು,
ಹಾ ಹಾ ಹಾ
ಅವ್ರೇನು ಕಾರು ಬೈಕು ಇವ್ ಬೇಕಾ?
ಮಕ್ಳುಗಳು ಹುಲ್ಲಾಕ್ಬೇಕು, ಏನ್
ಹುಡುಗಿ ಕುಡ್ಸ್ಕೊಂಡು ಹೋಗೋದು.
ಹಾ
ದನ ಏನ್ ಕಟ್ಕೈತಿ ಮಕ್ಳುಗಳು.
ಬುಲೆಟ್ ಬುಲೆಟ್.
ಅದೇ ನೆಕ್ಸ್ಟ್ ಜನರೇಷನ್ ಪ್ರಾಬ್ಲಮ್.
ಗಾಡಿ ಕೊಡ್ಸು,
ಹ್ಮ್,
ಗಾಡಿ ಕೊಡ್ಸು, ಎತ್ ಎತ್ತಿನ ಗಾಡಿ ಕೊಡಿಸ್ಬಿಡ್ಬೇಕು ನೀವು ಅವಾಗ.
ನಮ್ಮ ಮನುಷ್ಯ ಗಾಡಿ ಕೊಡ್ಸಿಲ್ಲ ನಮ್ಮ ಮನುಷ್ಯ ಬಿಡೋದು ಅಲ್ಲ, ಎತ್ತಿಗಾಡಿ ಮುಟ್ತಾರ ಅವನೀಗ.
ಅವ್ ತಗಂತಾರ. ಒಳ್ಳೆ ಮಾತು ಹೇಳಿದ್ರಿ.
ಹಾ
ಹಾ, ನಮ್ಮ ಮನೆಗೆ ಒಬ್ರು ತರಲೇ ಬೇಡ ಅಂತಾನೆ.
ಹಾ ಹಾ ಹಾ
ಹ್ಮ್, ನಾನು ಇರೋವರೆಗೆ ಸತ್ತಿ ಒಳಗಡೆ ನಾವು ಹೋದ್ಮೇಲೆ ಏನ್ ಮಾಡ್ಕೊಂಡ್
ಅಷ್ಟೇ, ಏನ್ ಮಾಡಕ್ಕಾಗಲ್ಲ.
ಚಿಕ್ಕ ಮಗ ಹೇಳ್ತಾನೆ, ಎಷ್ಟ್ ಸಾವಿರ ರೂಪಾಯಿ ಆಗಿದೆ ಇಂಡಿ ಬಸ್ಗೆ ತಂದು ಕಿಕ್ಕಿ ಸಗಣಿ ತಂದು ಗಂಟು ಕುಡಿತಿ ಅಂತ ಕೇಳ್ತಾನ ನನ್ ಮಗ.
ಹ್ಮ್ <laughs>
ನಾವೇನ್ ಹೇಳ್ತೀವಿ ಗೊತ್ತಾ?
ನಾನೇನ್ ಹೇಳ್ದೆ, ಏ ನಾವ್ ಅದೆಲ್ಲ ಮಾರಕ್ಕೆ ನನ್ನ ಮಕ್ಳು ನೀವು ಆರೋಗ್ಯವಾಗಿ ಚೆನ್ನಾಗಿ ದೇಶದಲ್ಲಿ ಓಡಾಡೋದು, ಅವ್ ಸಾಕ್ತೀರಿ ನನ್ನ ಮಕ್ಳು ನೀವ್ ಏನೇನಾಗಿರೋ
ಹೌದು,
ನಾವ್ ಹೇಳ್ದೆ, ಒಂದ್ ಒಂದ್ ಗೋವು ಸಾಕಿರೆ ಆ ಮನುಷ್ಯನ್ಗೆ ಸೇರಿಸು, ನಾವು ಸಾಕ್ಲಿಲ್ಲ ಅಂತಂದ್ರೆ ಒಬ್ಬ ಮನುಷ್ಯನ್ ಸಾಕಿರೆ ಕಾಲ್ ಕಡ್ದು ನೆಟ್ಕೋತಾನೆ ಅಂತ ಹೇಳ್ದೆ.
ಅಂತ ಹೇಳ್ತೀವಿ. ಹ್ಮ್, ನೋಡಿ ಸಾ, ಯಾರ ಮನೆ
ಅದಂತೂ ನಿಜಾನೇ.
ಹಾ,
ಗೋವು ಸಂತುಷ್ಟಾಗಿ ತೃಪ್ತಿಯಾಗಿರ್ತವ ಆ ಮನೆ ಅಷ್ಟೇ ಸಂತುಷ್ಟಾಗಿ ನೆಮ್ಮದಿಯಾಗಿರ್ತವೆ,
ಅಷ್ಟೇ ಸಂತೃಪ್ತಿಯಾಗಿ ನೆಮ್ಮದಿಯಾಗಿರುತ್ತೆ.
ಒಬ್ಬ ಮನುಷ್ಯನ್ ಸಾಕಿರೆ
ನೆಮ್ಮದಿಯಾಗಿರ್ತವೆ.
ಹೌದು
ಅವನಿಗೆ ಕೊಡ್ಲೆ ಅವನು
ಹ್ಮ್,
ಹೌದು.
ಆ ತರ. ಅದಕ್ಕೋಸ್ಕರ ನಾವು ದನ
ಮೊನ್ನೆ ಒಂದ್ ಜಾಗಕ್ಕೆ ಹೋಗಿದ್ದೆ ನಾನು, ಯಾರೋ ಹೇಳಿದ್ರು ಗೋವು ಯಾರು ಕಡಿತಾರ ನೋಡ್ರಿ, ಆ ದೇಶನೇ ಉದ್ಧಾರ ಆಗಲ್ಲ,
ಹ್ಮ್, ಹೌದೌದು.
ಇಲ್ಲ ಬಿಡ್ರಿ. ಹೌದು ಹೌದೌದು, ಆ ದೇಶನೇ ಇರೋದು.
ಆ ದೇಶನೇ ಉದ್ಧಾರ ಆಗಲ್ಲ. ಆ ಗೋವನ್ ಸಾಕ್ದವನು ಸಂತೃಪ್ತಿಯಾಗಿರ್ತಾನೆ ದೇಶನು.
ಹೌದು,
ಆ ಮನೆ ಹಿಂದೆ ಯಾವುದೇ ಮನೆ ಆಗಿದ್ದು ಒಂದ್ ಜೊತೆ ಹೋರಿ ಮನೆ ಬಾಗಲಾಗ ಕಟ್ಯಾಕ ಮನೆ ಕಿಂತಿದ್ದು.
ಹಾ ಇದ್ದೇ ಇರೋದು. ಹೌದು ಹೌದು.
ಬೆಳಿಗ್ಗೆ ಅವ್ರ ಮುಖ ನೋಡ್ತಿದ್ದು.
ಈಗ ಏನ್ ಗೊತ್ತಾ, ಒಂದ್ ದನ ಮೇಸಂಗಿಲ್ಲ, ಒಂದ್ ಕೋಳಿ ಮೇಸಂಗಿಲ್ಲ, ಮನೆ ಕಟ್ರಿ ಶೋ
ಒಂದ್ ಕೋಳಿ ಇಲ್ಲ ಮನೆಗೆ, ಎಲ್ಲ ಶೋ ಕಾಂಪೌಂಡ್ ಗೇಟು.
ಅದೇ ಸಗಣಿ ಇಕ್ಕಿದ್ರೆ ಗಲೀಜು,
ವಾಸ್ತು ಸರಿಲ್ಲ ಅಂತಾರೆ.
ಹ್ಮ್
ಅದೇ ಸಗಣಿ ಇದ್ರೆ
ನಾನು ಒಬ್ರು ವಾಸ್ತು ಪ್ರಕಾರ ಕೇಳಿದೆ, ಹಿಂದೆ ಕಟ್ಟೋರಲ್ಲ ಅವ್ ಏನು ಕೇಳ್ತಿಲ್ಲ ಹೆಂಗ್ ಕಟ್ಟೋರು ಅಂತ. ಅವ್ ಹೇಳೋರು ನೋಡ್ರಿ, ಮನೆ ಬಾಗಿಲಾಗೆ ಹೋರಿ ಕಟ್ಟಾಕಣೋರು, ನಾಯಿ ಕಟ್ಟಾಕಣೋರು, ಕೋಳಿ ಕಟ್ಟೋರು, ಮೇಕೆ ಕಟ್ಟೋರು, ಜೀವರಾಶಿ ಒಳಗಿರೋವು ಯಾವ ತೊಂದ್ರೆನೂ ಬರ್ತಿರ್ಲಿಲ್ಲ.
ಬರ್ತಾ ಇರ್ಲಿಲ್ಲ.
ಈಗ ಮನೆ ಒಳಗೆ ಏನು ಕಟ್ತಿದೆ ಸರ್
ಒಂದ್ ಮನೆ ಒಳಗೆ ಮೊದ್ಲು ದನ ಕಟ್ಟಾಕ್ ಮುಂದೆಗಡೆ ಫಸ್ಟ್ ಹೋದಿದಂಗೆ ಹೋರಿ ಕಟ್ಟಾಕರು ಅಷ್ಟೇ,
ಅಣ್ಣ,
ಬಾಗಿಲಾಗಿದೆ
ಬಾಗ್ಲಿಗೆ ಹೋರಿ ಕಟ್ಟಾಕ.
ಬಾಗ್ಲಾಗೆ ಅಣ್ಣ.
ಬೆಳಿಗ್ಗೆ ಸಗಣಿ ಕಾಂತ ತುಳ್ದು ಒಳಕ್
ಎಂಟ್ರೆನ್ಸ್ ಆಗ
ಇನ್ನೊಂದೇನ್ ಗೊತ್ತಾ, ನೀವು ಏನಾದ್ರೂ ಅನ್ಕೊಳ್ರಿ, ನನ್ ಲೆಕ್ಕ ಇಷ್ಟೇ.
ಹೋದ್ರೆ ಯಾವ ಗ್ರಾಚಾರನು ಒಳಕ್ ಬರ್ತಿರಲ್ಲ, ಗೊತ್ತಾಯ್ತಾ?
ನಾನ್ ಹೇಳೋದು ಏನಂತಂದ್ರೆ, ಒಂದ್ ಹಸುವಿನ ಬಾಲದಲ್ಲಿ
ಹೋಗಿ ಬಂದು
ಹ್ಮ್ ಹ್ಮ್ ಹೌದು
ನೀವ್ ಈ ಬಾಲದಲ್ಲಿ ಲಕ್ಷ್ಮಿ ನೋಡ್ಬೋದು ಬೆಳಗ್ಗೆ ಎದ್ದೇಳಿದ
ಹೌದೌದು,
ಹೌದು ಹೌದು ಹೌದು,
ತಕ್ಷಣ. ನನ್ ಲೆಕ್ಕ ಅದು, ಆಯ್ತಾ?
ನಮ್ ಲೆಕ್ಕ
ಎಲ್ಲಾರ ಲೆಕ್ಕನೂ ಅಷ್ಟೇ.
ಅಷ್ಟೇ ಅದೇ.
ನಾನು ಕಟ್ಟಿ ಎಲ್ಲ ಬಿಟ್ಬಿಟ್ಟಿದೀನಿ, ಬೇಜಾರ್ ಮಾಡ್ಕೊಂಬೇಡ್ರಿ.
ಗೋವಿನ ಬಾಲ್ದಲ್ಲೇ ಅಂತ ಲಕ್ಷ್ಮಿ ಇರೋದು,
ಹೌದೌದು.
ತುಂಬಾ ಖುಷಿ ಆಗುತ್ತೆ. ತುಂಬಾ ಧನ್ಯವಾದಗಳು
ಗೋವಿನ ಬಾಲ್ದಲ್ಲೇ ಅಂತ ಲಕ್ಷ್ಮಿ ಇರೋದು.
ಹಾ
ಅಣ್ಣವ್ರೆ, ನಂಗೆ ಒಳ್ಳೆ ಮಾಹಿತಿ ಕೊಟ್ರೆ.
ಹೌದು.
ನಿಮ್ಗೂ ದೊಡ್ಡ ಜೇಜಿಯಿಂದ ಬಂದಿದ್ದೀರಾ, ನಿಮ್ ಚಿಕ್ಕ ಜೇಜಿಯಿಂದ ಬಂದಿದ್ದೀರಾ, ನಮಗೂ ತುಂಬಾ ಖುಷಿ ಆಗುತ್ತೆ ನಿಮ್ಮನ್ನ ಭೇಟಿಯಾಗಿ. ತುಂಬಾ ಸಂತೋಷ, ತುಂಬಾ ಧನ್ಯವಾದ.
ಇಲ್ಲ ಬೆಳಿಗ್ಗೆ.